ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಇದು ಕಳೆದ ಶನಿವಾರದ ವ್ಲಾಗ್ ಆಗಿರುತ್ತೆ. ನಾನು ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಫಸ್ಟ್ ನಾನು ಪಾಪುಗೆ ಬಜೆ ಮತ್ತು ಜಾಯಿಕಾಯಿನ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ಹಾಕಬೇಕಂತ. ವೀಕ್ಲಿ ಒಂದು 2-3 ಸಲ ಹಾಕ್ತೀನಿ ಅವನಿಗೆ. ಅದನ್ನು ಎತ್ತಿಡ್ತಾ ಇದ್ದೆ. ಆಮೇಲೆ ಇಲ್ಲಿ ಸ್ವಲ್ಪ ಹಾಲನ್ನ ಬಿಸಿ ಮಾಡ್ಕೊಳ್ಳೋಕ್ಕೆ ಅಂತ ಹಾಕೋದಕ್ಕೋಗಿ ಸ್ವಲ್ಪ ಚೆಲ್ಬಿಟ್ಟೆ. ಸ್ವಲ್ಪ ಪ್ಯಾಕೆಟ್ ಹಾಲು ಯೂಸ್ ಮಾಡೋದು ಕಮ್ಮಿ ಆಗಿತ್ತು. ಇವಾಗ ಅರ್ಜೆಂಟಿಗೆ ತೊಗೊಂಬಂದಿದ್ವಲ್ಲ, ಅದು ಸುರಿಬೇಕಾದ್ರೆ ಮಿಸ್ಸಾಗಿ ಚೆಲ್ಲಿದೆ ಸ್ವಲ್ಪ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟ್ಗೆ ಕುಚ್ಚಲಕ್ಕಿ ಗಂಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ತುಂಬ ದಿನ ಆಗಿತ್ತು ಗಂಜಿ ಮಾಡಿಬಿಟ್ಟು. ಲಿರಿಷಾ ಸ್ಕೂಲ್ಗೆ ಹೋಗೋದ್ರಿಂದ ಅವಳಿಗೆ ಮಧ್ಯಾಹ್ನಕ್ಕೂ ಲಂಚ್ಗೂ ಬೇಕಾಗತ್ತೆ. ಇವತ್ತು ಲಿರಿಷಂಗೆ ಸ್ಕೂಲ್ ರಜಾ ಇತ್ತು, ಹಾಗಾಗಿ ಲಂಚ್ ಬಾಕ್ಸ್ ಏನೂ ತೊಂದರೆ ಇರಲಿಲ್ಲ ಅಲ್ವಾ ಅಂತ ಇದನ್ನೇ ಮಾಡಿದೆ ಬ್ರೇಕ್ಫಾಸ್ಟ್ಗೆ. ಪಾಪಗೂ ಕೂಡ ಇದನ್ನೇ ಕೊಡ್ತೀನಿ. ಸೊ ಫಸ್ಟ್ ಇದನ್ನು ಬೇಯಿಸೋದಕ್ಕೆ ಅಂತ ಇಟ್ಟಿದ್ದೆ. ಇದನ್ನ ಚೆನ್ನಾಗಿ ಬೇಯಿಸಬೇಕು, ಟೈಮ್ ತಗೊಂಡ್ಬಿಡುತ್ತೆ. ಒಂದು ಹಾಫ್ ಆನ್ ಅವರೇ ಬೇಕು ಇದನ್ನು ಚೆನ್ನಾಗಿ ನೀಟಾಗಿ ಬೇಯಿಸಬೇಕು ಅಂತ ಅಂದರೆ. ಹಾಗಾಗಿ ಇವತ್ತು ಸ್ವಲ್ಪ ಇದನ್ನೇ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಮಾರ್ನಿಂಗ್ ಟೈಮ್ ಕಾಫಿ ಇಲ್ಲ ಅಂದರೆ ದಿನವೇ ಸ್ಟಾರ್ಟ್ ಆಗಲ್ಲ ಅಲ್ವಾ. ಸೊ ಇಲ್ಲಿ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬೆಲ್ಲದ ಪಾಕ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಈ ಥರ. ಇದನ್ನು ಡೈರೆಕ್ಟಾಗಿ ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಹಿಂಗೆ ಮಾಡಿಕೊಂಡ್ರೆ ಹಾಲು ಒಡೆಯುವಂಥ ಚಾನ್ಸಸ್ ಇರಲ್ಲ. ಜೊತೆಗೆ ನಾವು ಬೆಲ್ಲನೂ ಕೂಡ ಇಂಟೇಕ್ ಮಾಡ್ದಂಗೆ ಆಗತ್ತೆ. ಮತ್ತು ಕ್ವಿಕ್ಕಾಗಿ ಬೆಲ್ಲನ ಯೂಸ್ ಮಾಡ್ಕೊಬೋದು. ಇಲ್ಲ ಅಂದರೆ ಅದನ್ನ ಪುಡಿ ಮಾಡಬೇಕು ಅಥವಾ ಅದನ್ನ ಕಲ್ಲಲ್ಲಿ ಕೆಚ್ಚಿ ಬಿಡಿ ಬಿಡಿಯಾಗಿ ಮಾಡ್ಕೊಬೇಕು. ಈ ಥರ ಎಲ್ಲ ತಲೆನೋವಿರಲ್ಲ. ಇಲ್ಲಿ ವೇದಾಂತ ಆಟ ಆಡ್ತಾ ಇದ್ದಾನೆ.
ವೇದ, ವೇದ.
ಇನ್ನು ಇನ್ಸ್ಟಾಗ್ರಾಮ್ಗೆ ಅಂತ ಒಂದು ಪ್ರಾಡಕ್ಟ್ ರಿವ್ಯೂ ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ನೀವು ನನ್ನ ಫಾಲೋ ಮಾಡ್ತಿಲ್ಲ ಇನ್ಸ್ಟಾಗ್ರಾಮಲ್ಲಿ ಅಂದರೆ ನನ್ನ ಅಮೃತ ಯಶವಂತ್ ಗೌಡ ಅಂತಿದೆ. ಸೊ ನನ್ನ ಚಾನಲ್ನ, ಸಾರಿ, ನನ್ನ ಪೇಜ್ನ ನೀವು ಫಾಲೋ ಮಾಡಬಹುದು. ಅಷ್ಟರಲ್ಲಿ ಕುಚ್ಚಲಕ್ಕಿ ಗಂಜಿ ಎಲ್ಲ ಪ್ರಿಪೇರ್ ಆಯಿತು, ತಿಂದಿದ್ದು ಆಯಿತು.
ಇನ್ನು ಮಧ್ಯಾಹ್ನದ ಸಾಂಬಾರಿಗೆ ಅಂತ ಕಡಲೆಕಾಳು ಹಾಗೆಯೇ ಬಟಾಣಿನ ನೆನೆಸಿದ್ದೆ. ಇದರಿಂದ ಸಾಂಬಾರು ಮಾಡಬೇಕು, ಮಸಾಲ ಸಾಂಬಾರು ಅಂತ. ಇದಂತೂ ನಮ್ಮ ಮನೇಲಿ ನಾನ್ ವೆಜ್ ಸ್ಮೆಲ್ಲೇ ಬರುತ್ತೆ. ಏನಂದರೆ ಇವಾಗ ಕಾರ್ತಿಕ್ ಮಾಸ ಇರೋದ್ರಿಂದ ನಾನಂತೂ ನಾನ್ ವೆಜ್ 1 ಮಂತ್ ಆಗ್ತು ಇನ್ನೇನೋ ತಿಂದಿಲ್ಲ. ಸೊ ಲಿರೀಶಾ ಯಶು ಇಬ್ಬರು ಹೊರಗಡೆ ತಿಂತಾ ಇರ್ತಾರೆ. ಬಟ್ ಅವರಿಗೆ ಇಬ್ರಿಗೂ ಈ ಸಾಂಬಾರು ಅಂದರೆ ಇಷ್ಟ. ಲಿರೀಶಾ ಅಂತೂ ಇದನ್ನು ಚಿಚ್ಚಿ ಸಾಂಬಾರು ಚಿಚ್ಚಿ ಸಾಂಬಾರು ಅಂತ ಇರ್ತಾಳೆ. ಸೊ ಅವಳಿಗೆ ಈ ಸಾಂಬಾರು ಇಷ್ಟ ಆ್ಯಂಡ್ ಯಶುಗೂ ಕೂಡ ಈ ಸಾಂಬಾರು ಅಂದರೆ ತುಂಬ ಇಷ್ಟ. ಅವರು 3 ದಿನ ಇಟ್ಬಿಟ್ಟು ಕೊಟ್ಟರು ತಿಂತಾರೆ. ಸೊ ನನಗೆ ಓಕೆ, ನನಗೂ ಇಷ್ಟ ಆಗುತ್ತೆ. ಬಟ್ ನಮಗೇನು ಅವರಷ್ಟು ಕ್ರೇಜ್ ಇಲ್ಲ. ಸೊ ಇದನ್ನು ಮಾಡೋಣ, ಆಮೇಲೆ ಈಗ ನಾನ್ ವೆಜ್ ಇಲ್ಲದೆ ಇರೋದ್ರಿಂದ ಒಳ್ಳೆ ಚೆನ್ನಾಗಿರುತ್ತೆ ಇವಾಗ ಅಂದ್ಬಿಟ್ಟು ಇದನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಸ್ವಲ್ಪ ಏನೆಲ್ಲ ಬೇಕು ಕಟ್ ಮಾಡಿ ಇಟ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಭವ್ಯ ಅಂತ ಒಬ್ಬರು ಕಮೆಂಟ್ ಮಾಡಿದ್ರಿ, ಪಾಪುಗೆ ಡೈಲಿ ಯೂಸ್ಗೆ ಯಾವ ಥರ ಡೈಪರ್ಸ್ನ ಯೂಸ್ ಮಾಡ್ತೀರಾ ಅಂತ. ಸೊ ಅದ್ರ ಬಗ್ಗೆ ಹೇಳ್ತೀನಿ ಇವಾಗ. ನಾನು ಪಾಪುಗೆ ಯಾವ ಥರ ಡೈಪರ್ಸ್ ಬಳಸ್ತೀನಿ ಅಂದರೆ, ಆ್ಯಕ್ಚುಲಿ ನಾನು ಡೈಪರ್ಸೇ ಹಾಕಲ್ಲ ಅವನಿಗೆ. ಹೊರಗಡೆ ಹೋಗಬೇಕಾದ್ರೆ ಹಾಕ್ತೀನಿ. ಅದರ್ವೈಸ್ ಅವನಿಗೆ ಏನಾದರೂ ವ್ಯಾಕ್ಸಿನ್ ಹಾಕಿಸಿದಾಗ ಅಥವಾ ಫೋಟೋಶೂಟ್ ಮಾಡಿದಾಗ ಇಂಥ ಟೈಮಲ್ಲಿ ಮಾತ್ರ ನಾನು ಡೈಪರ್ಸ್ನ ಹಾಕ್ತೀನಿ. ಯಾಕೆ ಅಂದರೆ ನಾನು ಮನೆಯಲ್ಲಿ ಜಾಸ್ತಿ ಅವನಿಗೆ ಪ್ಯಾಂಟ್ಗಳು ಇಲ್ಲಿ ನೋಡ್ತಿದ್ದೀರಲ್ಲ, ಈ ಥರ ಕಾಟನ್ ಪ್ಯಾಂಟ್ಸು, ಅದು ಕಡಿಮೆ ಬೆಲೆಗೆ ಸಿಗುತ್ತೆ. ಪಾಪುಗಳು ಸುಸ್ಸು ಮಾಡ್ಕೊಳ್ಳೋದ್ರಿಂದ ತುಂಬ ಕಾಸ್ಟ್ಲಿದೇನು ತರಬೇಕಾಗಿಲ್ಲ. ಚೆನ್ನಾಗಿರೋದು ಅವ್ರಿಗೆ ಕಂಫರ್ಟಬಲ್ ಇರುವಂತಹ ಕಾಟನ್ ಪ್ಯಾಂಟ್ಸು, ಚಡ್ಡಿಗಳು ಈ ಥರ ನೀವು ಯೂಸ್ ಮಾಡ್ಕೊಬೋದು. ನಾನು ಮನೆಯಲ್ಲಿ ಅವನಿಗೆ ಡೈಪರ್ಸ್ನ ಯೂಸ್ ಮಾಡಲ್ಲ. ಸೊ ನಾನು ಹೊರಗಡೆ ಹೋದಾಗ ಮಾತ್ರನೇ ಜಾಸ್ತಿ ಬಳಸ್ತೀನಿ. ಅಲ್ಲಿಂದ ಬಂದ ತಕ್ಷಣ ಅದನ್ನ ಕಂಟಿನ್ಯೂ ಮಾಡ್ತೀನಿ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಅಷ್ಟೇ. ಅದನ್ನು ಬಿಟ್ಟರೆ ನಾನು ಮನೆಯಲ್ಲಿಯೇ ಅವನಿಗೆ ಹಾಕಲೇಬೇಕು ಡೈಪರ್ ಅಂತ ಹಾಕಿದ್ದು ತುಂಬಾ ಕಡಿಮೆ, ಕಡಿಮೆ ಅಲ್ಲ, ಹಾಕೇ ಇಲ್ಲ ಅನಿಸುತ್ತೆ. ಸೊ ನಾನು ಜಾಸ್ತಿ ಅವರಿಗೆ ಕಾಟನ್ ಪ್ಯಾಂಟ್ಸೇ ಯೂಸ್ ಮಾಡೋದು. ಲಿರಿಷನ್ಗೂ ಅಷ್ಟೇ, ಅವಳಿಗೂ ನಾನು ಡೈಪರ್ಸ್ ಎಲ್ಲ ಹಾಕ್ತಿರ್ಲಿಲ್ಲ, ಜಸ್ಟ್ ಈ ಥರ ಪ್ಯಾಂಟ್ಗಳನ್ನ ಯೂಸ್ ಮಾಡ್ತೀನಿ. ಹಾಗೆಯೇ ನಾನು ಮೀಶೋಯಿಂದ ಒಂದು ಕಾಟನ್ ಡೈಪರ್ಸ್ನ ಆರ್ಡರ್ ಮಾಡ್ಕೊಂಡಿದ್ದೆ, 2 ಆರ್ಡರ್ ಮಾಡ್ಕೊಂಡಿದ್ದೆ. ತುಂಬ ಕಾಸ್ಟ್ಲಿ ಏನಿಲ್ಲ, ಮೀಡಿಯಮ್ ರೇಂಜಲ್ಲಿತ್ತು. ಸೊ ಏನಕ್ಕೆ ಆರ್ಡರ್ ಮಾಡಿದೆ ಅಂದರೆ ಹೇಗೆ ವರ್ಕ್ ಆಗುತ್ತೆ ಇದು ಅಂತ ನೋಡಬೇಕಿತ್ತು. ಸುಮ್ಮನೆ ಇನ್ವೆಸ್ಟ್ ಮಾಡಿಬಿಟ್ಟು ಅದು ಕಾಸ್ಟ್ಲಿದೆಲ್ಲ ತೊಗೊಳೋದು ಬೇಡ ಅಂತ ಅಂದ್ಕೊಂಡು ಇಲ್ಲಿದೆ ನೋಡಿ, ಇದು ಇನ್ಸರ್ಟ್, ಇದು ಒಳಗಡೆ ಫಿಲ್ ಮಾಡ್ತೀವಲ್ಲ ಅದು, ಇದು ಬಂದು cotton diaper, so cloth diaper. ಇದನ್ನು ಆರ್ಡರ್ ಮಾಡಿದ್ದೆ. ಇದು ಹೆಂಗೆ ಅಂದರೆ ಜಾಸ್ತಿ ಇದು ಪೀನ ಅಬ್ಸರ್ವ್ ಮಾಡಲ್ಲ, ಬೇಗನೆ ಅದು ಫಿಲ್ ಆಗಿಬಿಡತ್ತೆ. ತಕ್ಷಣ ನೀವು ಏನಾದರೂ ಇನ್ಸರ್ಟ್ನ ಚೇಂಜ್ ಮಾಡಬೇಕಾಗತ್ತೆ. ಅಥವಾ ಈಗ ಮಕ್ಕಳುಗಳು ಸ್ವಲ್ಪ ಜಾಸ್ತಿನೇ ನೀರೆಲ್ಲ ಕುಡಿತಾರೆ, ಹಾಲು ಕುಡಿತಾರೆ. ಸೊ ಜಾಸ್ತಿ ಪೀ ಮಾಡೋದ್ರಿಂದ ಅದು ಅಷ್ಟು ವರ್ತ್ ಅಂತ ಅನ್ನಿಸ್ಲಿಲ್ಲ ನನಗೆ.
ಹಾಯ್, ಇವಾಗ ಏನು ಮಾಡ್ತಿದ್ದೀನಿ? ಚಿಕ್ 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 ಇಲ್ಲಿ ನೋಡಿ, ಏನೋ ಗಾಯ ಮಾಡ್ಕೊಬಿಟ್ಟಿದ್ದಾನೆ. ತಗೋಪ. ಏಯ್, ತಿನ್ನಲ್ಲ ಗಾಯ್ಸ್, ತಿನ್ನಲ್ಲ. ಒಂಚೂರು ಇಡಿ.
ಅಪ್ಪು ಇಡೀ, ಅಪ್ಪು ಇಡೀ ಮನೆ.
ಇನ್ನು ಪಾಪು ಒಂದೆರಡೇ ಸಲ ಬಾಯಿಗೆ ಹಾಕಿಸ್ಕೊಂಡಿದ್ದು ಕಿತ್ತಳೆ ಹಣ್ಣು. ಸ್ವೀಟಾಗೇ ಇದೆ, ತುಂಬ ಏನು ಹುಳಿ ಏನಿಲ್ಲ. ಹಾಗಾಗಿ ಅವನಿಗೆ ಸ್ವಲ್ಪ ರಸನೇ ತೆಗೆದ್ಬಿಟ್ಟು ಕುಡ್ಸೋಣ ಅಂದ್ಬಿಟ್ಟು ಇದನ್ನ ಎಲ್ಲ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಹಾಗೆ ಡೈಪರ್ ಬಗ್ಗೆ ಹೇಳ್ತಾ ಇದ್ದೆ. ಕಾಟನ್ ಡೈಪರ್ ತಗೊಂಡೆ, ಬಟ್ ಅದು ಅಷ್ಟು ಪೀನ ಅಬ್ಸರ್ವ್ ಮಾಡ್ತಿರ್ಲಿಲ್ಲ. ಜೊತೆಗೆ ಸೈಡಲ್ಲಿ ತೊಡೆ ಸಂದಿನಲ್ಲಿ ಎಲಾಸ್ಟಿಕ್ ಕೊಟ್ಟಿರ್ತಾರೆ, ಬಿಗಿಯಾಗಿ ಅದು ಸ್ಟಿಫಾಗಿರೋ ಥರ, ಸೈಡ್ ಲೀಕೇಜ್ ಆಗದೆ ಇರೋ ಥರ. ಅದು ಹೋಗ್ತಾ ಸ್ವಲ್ಪ ಲೀಕ್ ಆಗಿಬಿಡುತ್ತೆ, ಅಂದರೆ ಸ್ವಲ್ಪ ಅದು ಲೂಸ್ ಆಗುತ್ತೆ, ಜೊತೆಗೆ ಸೈಡಿಂದ ಪೀ ಲೀಕ್ ಆಗ್ತಾ ಹೋಗುತ್ತೆ. ಅದನ್ನ ನಾನು ಆದಷ್ಟು ನೈಟ್ ಯೂಸ್ ಮಾಡ್ತಿದ್ದೆ. ಇವಾಗ ಏನಿಲ್ಲ, ರೆಗ್ಯುಲರಾಗಿ ಪ್ಯಾಂಟ್ಗಳು ಅಥವಾ ಕ್ಲಾತ್ ಡೈಪರ್ ಯಾವುದಾದ್ರೂ ಒಂದನ್ನು ನೈಟ್ ಟೈಮ್ ಹಾಕ್ತೀನಿ.
ಅಮ್ಮ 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 ಅಮ್ಮ. ಗುಮ್ಮ ಮುದ್ದು ಗುಮ್ಮ.
ಇನ್ನು ಇದು ನೆಕ್ಸ್ಟ್ ಡೇ, ಅವತ್ತು ಅಷ್ಟೇ ನಾನು ವ್ಲಾಗ್ನ ಶೂಟ್ ಮಾಡೋದಕ್ಕಾಗಿದ್ದು. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ಇದು ಮಶ್ರೂಮ್ನ ಬಳಸ್ಕೊಂಡು ಕರಿ ಮಾಡಿಬಿಟ್ಟು ಚಪಾತಿ ಮಾಡ್ತಾಯಿದ್ದೀನಿ. ಆ ಚಪಾತಿ ಇವತ್ತು ಸಂಡೇ ಆಗಿರೋದ್ರಿಂದ ಬೆಳಿಗ್ಗೆ ಆರಾಮಾಗಿ ಚಪಾತಿ ಮಾಡ್ಬೋದು, ನಿಧಾನಕ್ಕೆ ಒತ್ತಿ ರೆಡಿ ಮಾಡ್ಬೋದು. ಸ್ಕೂಲ್ ಡೇಸಲ್ಲಿ ಮಾಡಿಬಿಟ್ರೆ ಒಂದೇ ಸಮ ಎಲ್ಲ ಮಾಡೋದಕ್ಕಾಗಲ್ಲ, ಪಾಪಗೂ ತಿನ್ನಿಸ್ಬೇಕು, ಚಪಾತಿ ಎಲ್ಲ ಒತ್ತಬೇಕು, ಬೇಯಿಸಬೇಕು, ಇದೆಲ್ಲ ರಿಸ್ಕ್ ಆಗಿಬಿಡುತ್ತೆ ಅಂತ ನಾನು ಸಂಡೇ ಟೈಮಲ್ಲಿ ಚಪಾತಿ ಮಾಡೋದು ಜಾಸ್ತಿ. ಇದರ ರೆಸಿಪಿ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಇಲ್ಲಿ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ನೀರಲ್ಲಿ ನೆನೆಸಿದ್ದು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಗೋಡಂಬಿ, ಹಾಗೆಯೇ ಟೊಮ್ಯಾಟೊ, ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಬಿಡ್ಬೇಕು. ಇದಿಷ್ಟೇ ಸಾಕು, ಇನ್ನೇನು ಮಸಾಲೆಗೆ ಹಾಕಬೇಕಾಗಿಲ್ಲ. ಇದು ಮಸಾಲೆ ರೆಡಿ ಆಯಿತು. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸ್ಪೈಸಸ್ಗಳನ್ನ ಹಾಕ್ಕೊಬೇಕು. ಏನೇನು ಚಕ್ಕೆ, ಲವಂಗ, ಏಲಕ್ಕಿ, ಅದು ಪತ್ರೆ ಬರುತ್ತಲ್ಲ ಪಲಾವ್ ಎಲೆ ಅದು, ಮತ್ತು ಇದು ಸ್ಟಾರ್ ಅನ್ನೀಸ್ ಅಂತಾರಲ್ಲ ಅದು, ಮತ್ತು ಏನು ಸ್ಪೈಸಸ್ ಇದೆ ಜೀರಿಗೆ ಅಥವಾ ನೀವು ಸೋಂಪಿದ್ರೆ ಅದನ್ನು ಹಾಕ್ಕೊಬೋದು. ಸೊ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇನ್ನು ಇದಕ್ಕೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಇದಕ್ಕೆ ಒಂದೇ ಒಂದು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಲಿರೀಶಿಂಗೆ ಸ್ವಲ್ಪ ಖಾರ ಆದರೆ ತಿನ್ನೋದಕ್ಕಾಗಲ್ಲ ಅಂದ್ಬಿಟ್ಟು. ಸೊ ನನಗೂ ಕೂಡ ಯಾಕೋ ಖಾರ ಜಾಸ್ತಿ ತಿನ್ನೋಕ್ಕಾಗ್ತಿಲ್ಲ ಇವಾಗ ಇವಾಗ. ಹಾಗಾಗಿ ಒಂದೇ ಒಂದು ಹಸಿಮೆಣಸಿನ್ಕಾಯಿ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಮಶ್ರೂಮ್ನ ಹಾಕ್ತಾಯಿದ್ದೀನಿ. ನಿಮಗೆ ಆಪ್ಷನಲ್ಲಿ ಯಾವ ಥರ ಬೇಕಾದರೂ ಕಟ್ ಮಾಡಬಹುದು. ನಾನು ಸಣ್ಣ ಸಣ್ಣಕ್ಕಿದ್ರೆ ಚಪಾತಿಗೆ ಫುಲ್ಲು ಖಾಲಿ ಆಗೋವರೆಗೂ ಮಶ್ರೂಮ್ ಕೂಡ ಸಿಗುತ್ತೆ ತಿನ್ನೋದಕ್ಕೆ ಅಂದ್ಬಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇಲ್ಲಾಂದರೆ ಬೇಗ ಮಶ್ರೂಮ್ ತಿಂದ್ಬಿಟ್ರೆ ಬರೀ ಗ್ರೇವಿ ಉಳಿಯುತ್ತೆ ಅಂತ. ಇದಕ್ಕೆ ರೆಡಿ ಮಾಡ್ಕೊಂಡಿರೋ ಮಸಾಲೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆಯೇ ಇದಕ್ಕೆ ನಾವು ಏನು ಗೋಡಂಬಿ ಹಾಕಿದ್ದೀವಲ್ಲ, ಅದು ಥಿಕ್ನೆಸ್ ಕೊಡುತ್ತೆ, ತುಂಬ ಗಟ್ಟಿಗೆ ಚೆನ್ನಾಗಾಗುತ್ತೆ. ಸೊ ಬರೀ ಟೊಮೆಟೊ ಮತ್ತು ಈರುಳ್ಳಿ ಅಷ್ಟೇ ಅಲ್ವಾ ಹಾಕೋದು ಇದಕ್ಕೆ, ಇನ್ನೇನು ಜಾಸ್ತಿ ಏನು ಹಾಕಲ್ವಲ್ಲ, ಹಾಗಾಗಿ ಅದು ಗಟ್ಟಿ ಅಂಶ ಬರುತ್ತೆ, ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಸ್ವಲ್ಪ ಸ್ಪೈಸಸ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಅಚ್ಕಾರದ ಪುಡಿ, ಖಾರ ಕಮ್ಮಿ ಆಗ್ತು ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಪೆಪ್ಪರ್ ಪೌಡರ್, ಹಾಗೆಯೇ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಚಿಕನ್ ಮಸಾಲ ಮತ್ತು ಏನು ಧನಿಯಾ ಪುಡಿ, ಒಂದಿಷ್ಟು ಏನು ಸ್ಪೈಸಸ್ ಇದೆ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಸೊ ಇನ್ನು ಹಾಗೆ ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಟ್ಟರೆ mushroom gravy ಅಥವಾ ಮಶ್ರೂಮ್ ಮಸಾಲ ರೆಡಿ ಆಗಿಬಿಡುತ್ತೆ. ಸೊ ಫೈನಲಿ ಗ್ರೇವಿ ರೆಡಿ ಆಯಿತು. ಇದಕ್ಕೆ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ರೆ ಮಶ್ರೂಮ್ ಮಸಾಲ ಚಪಾತಿ ತಿನ್ನೋದಕ್ಕೆ ರೆಡಿ ಆಗುತ್ತೆ. ಇದು ಪೂರಿಗೆ, ಚಪಾತಿಗೆ, ರೊಟ್ಟಿಗೂ ಚೆನ್ನಾಗಿರುತ್ತೆ. ಮತ್ತು ಗೀ ರೈಸ್ ಮಾಡಿಕೊಂಡ್ರೆ ಅದಕ್ಕೂ ಕೂಡ ಒಳ್ಳೆ ಕಾಂಬಿನೇಷನ್. ಸೊ ಇದಿಷ್ಟು ಇವತ್ತಿನ ರೆಸಿಪಿ ಆಗಿರುತ್ತೆ. ಇದಕ್ಕೆ ಸಾಫ್ಟಾಗಿ ಚಪಾತಿ ಮಾಡಿಕೊಂಡ್ರೆ ತಿನ್ನಬೇಕಾದ್ರೆ ಸೂಪರಾಗಿರುತ್ತೆ. ನಾನು ಇದನ್ನ ಹೋದ ಸಂಡೇ ವ್ಲಾಗ್ ಮಾಡಿಬಿಟ್ಟು ಈ ಸಂಡೇ ಎಡಿಟ್ ಮಾಡ್ತಾ ಕೂತಿದ್ದೀನಿ. ಸೊ ಇವಾಗ ಮತ್ತೆ ನೆನಪಾಗ್ತಿದೆ. ಚೆನ್ನಾಗಿತ್ತು, ಯಮ್ಮಿಯಾಗಿತ್ತು. ನೀವು ಕೂಡ ಟ್ರೈ ಮಾಡಿ. ಸಿಂಪಲ್ಲಾಗಿ ಮಾಡ್ಕೊಬೋದು, ತುಂಬ ಏನೋ ರಿಸ್ಕ್ ಇಲ್ಲ, ತುಂಬ ಜಾಸ್ತಿ ಕಟ್ ಮಾಡಬೇಕು ಅಥವಾ ಏನಾದರೂ ಮಸಾಲೆಗಳು ಎಕ್ಸ್ಟ್ರಾ ಹಾಕಬೇಕು, ಪ್ರೋಸೆಸ್ ಜಾಸ್ತಿ ಅನ್ನೋದಿಲ್ಲ, ಈಸಿಯಾಗಿ ಮಾಡ್ಕೊಬೋದು. ಸೊ ನೀವು ಕೂಡ ಟ್ರೈ ಮಾಡಿ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಇನ್ನು ವ್ಲಾಗ್ ಸ್ಟಾರ್ಟ್ ಮಾಡೋದಷ್ಟೇ ಅದು ಹೋದಂಗೆ ಹೋಗಬೇಕಾಗತ್ತೆ, ಯಾಕಂದರೆ ಸರಿಯಾಗಿ ವೀಡಿಯೋ ಮಾಡೋದಕ್ಕಾಗಲ್ಲ, ಮಕ್ಕಳು ಅಡುಗೆ ಅದು ಇದು ಅಂತ. ಸೊ ಮಧ್ಯಾಹ್ನಕ್ಕೂ ಇದೇ ತಿನ್ಕೊಂಡ್ಬಿಟ್ವಿ. ಇಲ್ಲಿ ನಾನು ಸ್ವಲ್ಪ ಶಾಪಿಂಗ್ ಅಂತ ಹೋಗಬೇಕಿತ್ತು, ಏನೋ ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು ಅಂದ್ಬಿಟ್ಟು ಹೊರಟ್ವಿ. ಹಂಗೇನೆ ವಿಶಾಲ್ ಮಾರ್ಟ್ಗೆ ಹೋಗ್ಬಿಟ್ಟು ಏನೇನೋ ಒಂದಷ್ಟು ವಸ್ತುಗಳನ್ನ ತಗೊಂಡು ಬಂದ್ವಿ. ಅದನ್ನ ನಾನು ನಿಮಗೆ ನೆಕ್ಸ್ಟು ಶೇರ್ ಮಾಡ್ತೀನಿ. ಸೊ mushroom gravy ಅಂತೂ ಚೆನ್ನಾಗಿತ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ನಾವು ಈಗ ಹೊರಗಡೆ ಹೋಗ್ತಾ ಇದ್ದೀವಿ.
ಇಲ್ಲಿ
ಇಲ್ಲ.
ಕೀ ಅಲ್ಲೇ ನಾನು ತಗೊಂಡಿಲ್ಲ.
ಇನ್ನೊಂದು ಕೀಸಲ್ಲಿ ಇಲ್ಲಿ ಟೇಬಲ್ ಮೇಲೆ.
ಸೂಪರ್ ವೇದ. ತಮ್ಮನ್ ಚೆನ್ನಾಗೈತೆ ನೋಡು. ಎಷ್ಟು ತಗೊಂಬ, ಚೆನ್ನಾಗೈತೆ. ಎಷ್ಟು ಎಷ್ಟು ರೂಪಾಯಿ? 79 ರೂಪಾಯಿ. ಅಷ್ಟು ಚೆನ್ನಾಗೈತೆ. ಚಿಕ್ಕ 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 ಬಿದ್ದವೆ ನಿನ್ನಿಂದ. ಇದು ಆನ್ಲೈನ್ ಆರ್ಡರ್ ಹಾಕೋಣ ನಡಿ. ಇಲ್ಲಿಲ್ಲ ಅದು. ಅದು ಡಿ ಮಾರ್ಟಲ್ಲಿ ಇರೋದು, ವಿಶಾಲ್ ಮಾರ್ಟಲ್ಲಿ ಇಲ್ಲ. ಹಾಂ, ವೇದಾಂತಕ್ಕೆ ಬೇಡ, ಮನೇಲಿರೋ ಸಾಕು, ಮನೇಲಿರೋ ಆಟ ಸಾಮಾನುಗಳು ಅವನಿಗೆ. ವೇದ ನೋಡಲ್ಲಿ ಹೋಗ್ಬಿಟ್ಟು ಏನ್ ತಗೊಡ್ಬೇಕು? ಅದು ಪ್ಲಾಸ್ಟಿಕ್ಕು, ಅದ್ರಲ್ಲಿ ಕುಡಿಬಾರ್ದು.
ಏ ಬೇಗ.
ಹ್ಞೂ ಸಾಕು, ಅಷ್ಟು ಹಾಕಬ, ಎರಡು ಹಾಕ್ಬಿಟ್ ಬಾ ಸಾಕು. ಈ ಕಡೆದು ಹಾಕು, ಈ ಕಡೆದು. ಹ್ಞೂ ಹ್ಞೂ.
ಅಡಿಗೆ ಏನೇ ಮಾಡ್ಕೊಂಬಂತಿದ್ವಿ.
ಇನ್ನು ಲಿರೀಶಾ ಇದೊಂದು ಬಾಕ್ಸ್ನ ತಗೊಂಡ್ಲು. ಈ ಥರ ಬಾಕ್ಸು ಫಸ್ಟೇ ಇತ್ತು ನಮ್ಮ ಮನೆಯಲ್ಲಿ, ಬಟ್ ಅದು ಎಲ್ಲಿ ಮಿಸ್ ಆಯಿತು ಅಂತ ಗೊತ್ತಿಲ್ಲ, ಆ ಬಾಕ್ಸ್ ಕಾಣಿಸ್ತಾ ಇಲ್ಲ. ಅವಳಿಗೆ ಸ್ನ್ಯಾಕ್ಸ್ ಹಾಕೊಡೋದಕ್ಕೆ ಚೆನ್ನಾಗಿರುತ್ತೆ, ಈಸಿಯಾಗಿ ರಿಮೂವ್ ಮಾಡ್ಬೋದು ಕ್ಯಾಪ್ನ ಅಂದ್ಬಿಟ್ಟು. ಮತ್ತೆ ಅದೇ ಬಾಕ್ಸ್ ಬೇಕು ನನಗೆ, ಫಸ್ಟ್ ಇದ್ದಿದ್ದೇ ಬೇಕು ಅಂತ ಹಠ ಮಾಡ್ಕೊಂಡು ತೆಗೆಸ್ಕೊಂಡು ಬಂದ್ಲು. ಸೊ ಅದನ್ನ ಗಾಡಿ ಡಿಕ್ಕಿನಲ್ಲಿ ಇಡೋದಕ್ಕೂ ಬಿಡ್ತಾ ಇಲ್ಲ, ಕೈಲೇ ಹಿಡ್ಕೊಂಡಿದ್ಲು. ಇನ್ನು ನಾವು ಅಲ್ಲಿಂದ ಸ್ಟೇಡಿಯಂ ಕಡೆ ಬಂದ್ವಿ, ಮನೆಗೆ ಹೋಗೋಣ ಅಂತ. ಸೊ ಸ್ಟೇಡಿಯಂ ಹತ್ರ ಬರ್ತಿದ್ದಂಗೆ ಇದು ಬಂಗಾರಪೇಟೆ ಚಾಟ್ ಸ್ಟ್ರೀಟ್ ಇದೆಯಲ್ಲ, ಬಂಗಾರಪೇಟೆ ಲೈನು ಸ್ಟೇಡಿಯಂ ಹತ್ರ. ಸೊ ಆ ಸ್ಟ್ರೀಟಲ್ಲಿ ಒಂದು ಶಾಪ್ಗೆ ಬಂದ್ವಿ. ಇಲ್ಲಿ ಕಬ್ಬಿನ ಜ್ಯೂಸ್ ತೊಗೊಬೇಕು ಅಂದ್ಬಿಟ್ಟು ಬಂದ್ವಿ. ಸೊ ಸುಮಾರು ದಿನ ಆಗಿದ್ದು ನಾನು ಕಬ್ಬಿನ ಜ್ಯೂಸ್ ಕುಡಿದ್ಬಿಟ್ಟು, ಇವಾಗ ಕುಡಿಯೋಣ. ಮತ್ತು ಕೋಲ್ಡ್ ಹೇಳಲಿಲ್ಲ, ಸೊ ವಾರ್ಮಾಗಿರಲಿ, ಕೋಲ್ಡ್ ಐಸ್ ಏನು ಹಾಕಬೇಡಿ ಅಂತ ಹೇಳಿಬಿಟ್ಟು ಹೇಳಿದ್ವಿ. ಚೆನ್ನಾಗಿತ್ತು ಕಬ್ಬಿನ ಜ್ಯೂಸು.
ಹ್ಞೂ, ಇದು ಒಡೆದೋಗಿ ಬಿದೋಗ್ಬಿಡುತ್ತೆ ಲೋಟ. ಹ್ಞೂ, ನೀನು ಕುಡಿ, ನಾನು ಹಿಡ್ಕೋತೀನಿ. ಚೆನ್ನಾಗೈತಾ? ಕಬ್ಬಿನ ಜ್ಯೂಸು, ಕಬ್ಬು ಕಬ್ಬು ಕಬ್ಬು. ಹ್ಞೂ.
ಇದು ಒಂದು ಸಾವಯವ ಘಟಕ ಅಂತಲೇ ಹೇಳಬಹುದು. ಇಲ್ಲಿ ಸಾವಯವ ವಸ್ತುಗಳನ್ನ ಆಲ್ಮೋಸ್ಟ್ ಇಟ್ಟಿದ್ದಾರೆ. ಸುಮಾರು ಎಲ್ಲ ಥರ ವಸ್ತುಗಳಿದೆ. ಇಲ್ಲಿ ಹಪ್ಪಳ ಕೂಡ ಇಟ್ಟಿದ್ರು. ಇದರ ಸ್ಪೆಷಲ್ ಏನು ಗೊತ್ತಾ, ಪಾಲಕ್ ಹಪ್ಪಳ ಅಂತ. ಮತ್ತು ರಾಗಿ ಹಪ್ಪಳ ಕೂಡ ಇತ್ತು. ನಾನು ರಾಗಿ ಹಪ್ಪಳ ಹೆಂಗಿರುತ್ತೋ ಏನೋ ಅಂತ ಅಂದ್ಕೊಂಡು ಪಾಲಕ್ ಹಪ್ಪಳ ಟ್ರೈ ಮಾಡೋಣ ಅಂತ ತೊಗೊಂಡು ಬಂದೆ ಒಂದು ಪ್ಯಾಕೆಟು. ಸೂಪರಾಗಿದೆ, ಟೇಸ್ಟಿಯಾಗಿದೆ. ನೀವು ಕೂಡ ಬೇಕಿದ್ರೆ ಹೋಗಿ ಪರ್ಚೇಸ್ ಮಾಡಬಹುದು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all.